ಹಿಂಡ ಸಿದ್ಧರೋಳು ಪುಂಡ ಸಿದ್ಧ.
ಹೌದ್ ಹೌದು.
ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದರಂತೆ ಇಲ್ಲಿ ಏನು ಹೇಳುದದ,
ಹೇಳಿ. ಏನ್ ಹೇಳುದು ಇದೇ ಯಾಕೆ ಹೇಳ್ಬೇಕಾಗ್ಯದ?
ಈ ಶ್ರಾವಣದೊಳಗ ಬಹಳ ಹಾಡಿದ ಸಡುವಿಲ್ದೆ ಕಾರ್ಯಕ್ರಮ ಆಗ್ಯಾವು.
ಹೌದ್ ಹೌದು.
ಜಗತ್ತದೊಳಗ ಮಾತಿನ ಮುತ್ತ, ಮಾತಿನ ಚಾತುರ್ಯ ಸೊನ್ಯಾಳ ಹನುಮಂತ ಗೌಡ್ರ ಶಿಶುಮಗನಾದ ನನಗ ತಡಜೋಡಿ ಯಾರು ಇಲ್ಲ ತೇಳಿ ನಿಂಬಲ್ಲಿ ಏನರೇ ಸೂಕ್ಷ್ಮ ಅಹಂಕಾರನಂತದು ಎತ್ತಂದ್ರ ಅದು ಬದಿಗೊತ್ತಿ ಈ ಫಳ್ಯಾಗ ಬರ್ರಿ.
ಸೋನ್ಯಾ. ಹಾ ಹಾ. ಹೌದ್ ಹೌದು ಹೌದು.
ಅದು ಬದಿಗೊತ್ತಿ ಬಂದ್ರಿ ಈ ಫಳ್ಯಾಂದ ನೀವು ಪಾರಾತೀರಿ ಪರಸು ಮಾಸ್ತರ್ ಅವ್ರ.
ಹಾ ಹಾ.
ಮತ್ತೆ ಎಲ್ಲಿ ಅದೇ ಅಹಂಕಾರ ಜರ್ತಕ್ಕ ಬಂದ್ರಿ ಅಂದ್ರ ಹೆಂಗ ಅಲ್ಲಿ ಹನ್ನೊಂದನೇ ರುದ್ರಾಗಿ ಹುಟ್ಟಿ ಹನುಮಂತ ರಾವಣನ ಅಹಂಕಾರ ನಷ್ಟ ಮಾಡ್ಯಾನಲ್ಲ, ಇಲ್ಲಿ ಈ ಫಳ್ಯಾಗ ಮದಗೊಂಡ ಮುತ್ಯಾನ ಮರಿಯಾಗಿ ಹುಟ್ಟಿ ಪರಸು ಮಾಸ್ತರ್ ಗರ್ವಹರಣ ಮಾಡ್ತೇನೋ, ಪರಸು ಮಾಸ್ತರ್ ಗರ್ವಹರಣ ಮಾಡ್ತೇನೋ.
ಹೌದ್ ಹೌದ. ಹೌದ. ಹೌದ್ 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 ಹೌದ.
ಹಿರಿಯರಪ್ಪಣ ಮೇರೆಗೆ ಈ ಫಳಿ ಒಳಗ ಗುರು ಶಿಷ್ಯನಂತ ವಿಷಯ ನಾವು ಇಡ್ತೇವು,
ಇಡ್ತೇವ್ ಇಡ್ತೇವ್ರಿಪ್ಪ.
ಹೌದಲ್ಲ?
ಹಾ.
ಗುರು ಶಿಷ್ಯ ವಿಷಯದೊಳಗ ಯಾವ ವಿಷಯ ಪರಸು ಮಾಸ್ತರ ಹಿಡಿತಾನಲ್ಲ ಆ ವಿಷಯ ಬಿಟ್ಟು ವಿಷಯ ಜರ್ತಕ ಬೆಳೆಸ್ಲಿಲ್ಲ ಅಂದ್ರೆ ಇದು ಮದಗೊಂಡ ಮುತ್ಯಾನ ಮರಿಯಲ್ಲ ತಿಳಿಸಬಾದ ಕೈ ಎತ್ತಿ.
ಹೌದ್ ಹೌದು. ಹೌದ್ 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 ಹೌದ್.
ಒಂದು ಭಕ್ತಿ ಕಾಂಡ, ವೈರಾಗ್ಯ ಕಾಂಡ, ಜ್ಞಾನ ಕಾಂಡ.
ಹಾ ಹಾ. ಹೌದ್ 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 ಹೌದ್.
ಈ ಮೂರು ಕಾಂಡದೊಳಗ ವಿಷಯ ಮೆಟ್ಟಿಲ ಮ್ಯಾಗ ಮೆಟ್ಟಿಲು ಇಟ್ಕೋತು ವಿಷಯ ಬಿಡುಗಡೆ ಆಗ್ಬೇಕಾಗ್ಯದ ಪರಸು ಮಾಸ್ತರ್ ಅವರ.
ಹಾ ಹಾ. ಬಿಚ್ಚಿ ಹೇಳ್ಬೇಕಾಗ್ಯದ ಬಿಚ್ಚಿ.
ನೀವು ಬಹಳ ಬಲ್ಲವ್ರು ಅದಿರಿ ಅನ್ನೋದು ಈ ಕಾಂಡ ಇವತ್ತು ಹೊರಗೆ ಬಿಡ್ಬೇಕಾಗ್ಯದ.
ಹೌದ್ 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 ಹೌದು.
ಯಾಕಂದ್ರ ಎಲ್ಲೇ ಹಾಡಿಕೆ ಮಾಡುದಾದ್ರ ಯಾನ್ ತಲೆಯಾಗ ಬರ್ತದ ಅದೇ ಹಾಡಿ, ಅದು ಬರುದು ಬೇರೆ.
ಹಾ ಹಾ. ಇಲ್ಲಿ
ಮೊಟ್ಟ ಮೊದಲಿಗೆ ಭಕ್ತಿ ಕಾಂಡ, ವೈರಾಗ್ಯ ಕಾಂಡ, ಜ್ಞಾನ ಕಾಂಡದೊಳಗೆ ಇವತ್ತ ಈ ವಿಷಯ.
ಹೌದಾ
ಓ ಮಹೇಶ್ವರ,
ಹೌದ್ ಹೌದ.
ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ ಎಂದು ಹೇಳುತ್ತ
ಹೇಳುತ್ತಾ
ನೀನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು.
ಹಾ ಹಾ.
ಶ್ರೀ ಗುರು ಕೃಪೆಯಾಗು.
ಹೌದು ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ಹೌದು ಹೌದು.
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಿರ್ತಕ್ಕಂಥ
ಹಾ ಹಾ.
ದೀನದಯಾಳು, ಭಕ್ತವತ್ಸಲ, ಕರುಣಾನಿಧಿ, ಲೋಕಪಾಲಕ, ಜಗತ್ತದ ಉದ್ಧಾರಕ, ಮಕಣಾಪುರ ವಾಸಿ ಸಿದ್ಧರ ಗುರು ಎನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು. ಯಾರ್ಯಪ್ಪ ಗುರುಗಳು
ಗುರುಗೌರಿ ಸೋಮಲಿಂಗೇಶ್ವರ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ.
ಹೇಳಿ.
ಏ ಏ ಸುಮ್ಕುಡ್ರ.
ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ
ಮಾಡಿ
ಪರಮಾತ್ಮನ ಪ್ರತಿ ಅವತಾರಿ ಗುರು ಸೋಮಲಿಂಗನನ್ನು ಗುರುವಾಗಿ ಮಾಡಿಕೊಂಡು ಮರ್ತ್ಯ ಲೋಕದೊಳಗ ಮಾನವರುದ್ಧಾರಕ್ಕಾಗಿ ಬಂದ.
ಹೌದು ಹೌದು.
ಯಾವ ಅರಕೇರಿ, ಜಾಲಿಗೇರಿ, ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು
ಹೊಡೆದು
ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರುವಿನ ಧ್ಯಾನವನ್ನು ಗೈದಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಯಾವ ನಾಡಗೌಡ ತ್ರಿಕಾಲ ಜ್ಞಾನಿ ಯೋಗಿನಾದ ಸಾಧು ಅಮೋಘಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಇನ್ನು ಅಂಶದ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಹೇಳಿ. ಅವ್ರು ಯಾರಿ ಸರ?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಜ ಸಿದ್ಧ, ಕರ್ಣಿ ಮಲಕಾರ್ಸ,
ಕರಣಿ ಮಲಕಾರ್ಸಿದ್ದ. ಹೌದು ಹೌದು.
ಗಂಗಿನಾಡದ ಗೌಡ, ಆರ್ಯಾನಾಡದ ಅರಸ, ಏಳು ಮಟ್ಟದ ಒಡಿಯ
ಪ್ರಸಾದ ಗಂಟಿನ ಮಾಲಕ.
ಅಂತ ನನ್ನ ಡೋಣುಜ ಕಡಿಮಟ್ಟದಲ್ಲಿ ವಾಸವಾಗಿರ್ತಕ್ಕಂಥ ಮಾಧುಲಿಂಗ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಇನ್ನು ಅಂಶದ ಮುತ್ಯಾಗ ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ ಹಾ. ಹೇಳಿ. ಅವ್ರು ಯಾರ್ಯಾರಿ ಸರ?
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾರ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ.
ಕಡಿ ಹುಟ್ಟು ಕಣ್ಣು ಮುತ್ತೆ.
ಇವರು ನಾಲ್ಕು ಮಂದಿ ಕೀರ್ತಿಗೆ ಮಕ್ಕಳಾಗಿ ಹುಟ್ಟಿ ಬಂದ್ರ, ಆರ್ತಿಗೆ ಒಬ್ಬಕ್ಕಿ ಮಗಳಾಗಿ ಹುಟ್ಟಿ ಬಂದಳು.
ಹಾ ಹಾ. ಯಾರಿ ಸರ?
ಅಕ್ಕಿನೇ ರೆಬಕವಾಯಿ.
ಹಾ ಹಾ.
ಮೇಲ್ನಾಡ್ದಾಗ ಜನ್ನಮ್ಮ ಜನ್ನಮ್ಮ ಅಂತ ಹೇಳಿ ಕರೀತಾರೆ.
ಕರೀತಾರ. ಹೌದು ಹೌದು.
ಆ ನಾಲ್ಕು ಮಂದಿ ಸತ್ಯ ಧರ್ಮರಿಗೂ ಮತ್ತು ಆ ದೇವಿ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಹೌದಾ ಹೇಳಿ.
ಇನ್ನು ನಾಲ್ಕು ಮಂದಿ ಸತ್ಯ ಧರ್ಮರೊಳಗ ಮೂರನೇದವಾಗಿರ್ತಕ್ಕಂಥ ಆಚಾರ ವಿಚಾರದೋಳು ಶ್ರೇಷ್ಠ ಸೋಮಣ ಮುತ್ಯ ಮತ್ತು ಸೋಂಬಾಯಿ ಹೊಟ್ಟಿಲೆ ಐದು ಮಂದಿ ಹುಟ್ಟಿ ಬಂದರು.
ಯಾರಿ ಸರ? ಅವ್ರು ಯಾರಿ ಸರ ಐದು ಮಂದಿ?
ಹಿರಿಮಲ್ಲ ಪಡಿಯ, ಚಿಕ್ಕಮಲ್ಲ ಪಡಿಯ, ತಿಕ್ಕೊಂಡಿ ಮುತ್ಯ ಪಡಿಯ, ಹಳ್ಳದ ಸನ್ಯಾಸಿ ಮಲಕಾರ್ಸಿದ ಮುತ್ಯ, ಹತ್ತೂರು ಹೋಗ್ಯಾಣ ಮುತ್ಯ.
ಹಾ ಹಾ. ಹತ್ತು ರೋಗಣ ಮುತ್ಯ. ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಇವ್ರೊಳಗೆ ನಾಲ್ಕನೇದವಾಗಿರ್ತಕ್ಕಂಥ ಹಿಂಡ ಸಿದ್ಧರೋಳು ಪುಂಡ ಸಿದ್ಧ, ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡಿರ್ತಕ್ಕಂಥ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರಿಸಿದ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದೇ ರೀತಿಯಾಗಿ
ಹಾ ಹಾ. ಹೌದು ಹೌದು. ಹೇಳಿ. ಏನಾಯ್ತ್ರಿ ಸರ?
ಎನ್ನ ಗುರು ಆಗಿರ್ತಕ್ಕಂಥ ಈ ಅಂಶದ ಮುತ್ಯಾಲ ಕೀರ್ತಿ ಜಗತ್ತದೊಳಗ ಮೂಲಿ ಮೂಲಿ ತಿರುಗಾಡಿ ಹುರಿದುಂಬಿಸ್ತಿರ್ತಕ್ಕಂಥ
ಹಾ ಹಾ. ಏನ್ ಮಾಡ್ಯಾರ? ಹೌದು ಹೌದು.
ಯಾವ ಮಂದಲಪುರ ಪುಣ್ಯ ಭೂಮಿಯಲ್ಲಿ ಜನ್ಮೆತ್ತಿ ಬಂದು ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಒಡೆಯನ ಎಡಕ ಮಠವನ್ನು ಕಟ್ಟಿ
ಹಾ ಹಾ. ಹೌದು ಹೌದು. ಏನ್ ಮಾಡ್ಯಾರ?
ದಾಸೋಹ ರತ್ನ ಸಿದ್ಧರತ್ನ ದಾಸೋಹ ಮೂರ್ತಿ ಎನಿಸಿಕೊಂಡಿರ್ತಕ್ಕಂಥ ಕವಿ ತಿಲಕಮನಿಯನ್ನ ಗುರು ಎನಿಸಿಕೊಂಡಿರ್ತಕ್ಕಂಥ ಮದಗೊಂಡೇಶ್ವರಪ್ಪವರ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಹೌದು ಹೌದು. ಹಾ ಹೇಳಿ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥ
ಏನಾಯ್ತ್ರಿ ಸರ? ಹಾ ಹಾ ಅವ್ರು ಯಾರಿ ಸರ?
ಆದಿಶಕ್ತಿ ಜಗನ್ಮಾತಾಯನ್ನ ಮನಿ ದೇವತೆ ಆಗಿರ್ತಕ್ಕಂಥ ತಾಯಿ ಲಕ್ಕಮ್ಮ ದೇವಿ ಪಾದಕ್ಕೂ ಕೂಡ ಅನಂತನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹಾ ಹಾ ಹೇಳಿ.
ಇನ್ನು ಯಾವ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಹಾ ಹಾ
ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ
ಯಾವಾದ್ರಿ ಸರ? ಯಾವೂರ?
ಯಾವ ಉತ್ತನಾಳ ಪರಸು ಮಾಸ್ತರ್ ಅವರು
ಹೌದು ಹೌದು ಹೌದು.
ಜಗತ್ತದೊಳಗ ಮಾತಿನ ಮುತ್ತ ತೇಳಿ ಬೆಳೆದ್ರು. ಇದೇ ಉಟ್ಟಿಗೆ ಪುಣ್ಯ ಪೌಳಿ ಒಳಗ ಹುಟ್ಟಿ ಸೋನ್ಯಾಳದ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು.
ಯಾರ್ರಿ ಸರ?
ನಮ್ಮ ಸೋನ್ಯಾಳ ಹನುಮಂತಗೌಡರ ಶಿಶುಮಕ್ಕಳಾಗಿರ್ತಕ್ಕಂಥ ಉತ್ತನಾಳ ಪರಸು ಮಾಸ್ತರ್ ಅವರು ನಮ್ಮ ಸರ್ಜೋಡಿಯಾಗಿ ಬಂದದ.
ಹಾ ಹಾ
ಅವರಿಗೂ ಕೂಡ ಈ ಬೆಳುಂಡಿಗಿ ಮಲಕಾರ್ ಸಿದ್ದೇಶ್ವರ ಸಂಘದ ವತಿಯಿಂದ ಕೋಟಿ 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 ವಂದನೆಗಳು ಹೇಳಿ.
ಹೌದ್ ಹೇಳಿ. ಹಾ ಹಾ ಏನಾಯ್ತ್ರಿ ಸರ?
ಅದಕ್ಕ ಕುಮಾರಣ್ಣ, ಈ ಸತ್ಯ ಸಂಘದೊಳಗೆ ಎಷ್ಟೋ ಮ್ಯಾಳ್ಗಳು ಮೂಲಿಗೆ ಕೂತಿರ್ತಕ್ಕಂಥ ಸಂಘಗಳು ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಆಗಲಿ, ಯೂಟ್ಯೂಬ್ ಮುಖಾಂತರ ಆಗಲಿ ಜಗತ್ತದೊಳಗ ಸಿದ್ಧರ ಶಿವನಾಮವನ್ನು ಹೊರಗೆ ತಂದಿರತಕ್ಕಂಥ ಬಹಳ ಮಂದಿ ಯೂಟ್ಯೂಬ್ ಕಲಾವಿದರದಾರ.
ಹಾ ಹಾ ಅದಾರಲ್ರಿ ಸರ.
ಅದರ ಒಳಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಕಲಾವಿದರು ಇಲ್ಲಿ ಬಂದದಾಗ್ಯಾರ.
ಹೌದು ಹೌದು ಹೌದು.
ಯಾವ ನಮ್ಮ ಸಂತೋಷಣ್ಣ ದ್ಯಾಮಗೋಳ ಮತ್ತ ನಾಮದೇವ್ ಮೈಲಾರಣ್ಣ ಮತ್ತು ಶಿವಕಾಶಿ ಎಲ್ಲ ಅಣ್ಣಂದಿರು ರಾಹುಲ್ ಮಾಸ್ತರ್ ಉಟ್ಗಿ ಇಲ್ಲಿ ನಾಲ್ಕೈದು ಯೂಟ್ಯೂಬ್ ಚಾನೆಲ್ಗಳದಾವು.
ಹಾ ಹಾ ಹೌದು ಹೌದು. ಹೌದು ಹೌದು. ಹೌದ್ ಹೌದು ಹೌದು.
ಈ ಒಂದು ಕಲಾ ಪ್ರೇಮಿಗಳ ಒಂದು ಆ ಈ ಒಂದು ಸತ್ಸಂಗವನ್ನು ಹೊರಹಾಕಲಿಕ್ಕೆ ಬಂದಿರತಕ್ಕಂಥ ಆ ಒಂದು ಯೂಟ್ಯೂಬ್ ಚಾನೆಲ್ರಿಗೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ.
ಹಾ ಹೇಳಿ ಹೇಳಿ.
ಅದಕ್ಕೆ ಕುಮಾರಣ್ಣ,
ಏನಾಯ್ತ್ರಿ ಸರ?
ಈ ಪರಮಾತ್ಮ ತಾಯಿ ತುಳಿದಿರ್ತಕ್ಕಂಥ ಪುಣ್ಯ ಪೌಳಿ ಒಳಗ ಎರಡು ಕಲಾ ಸಂಘಗಳನ್ನು ಕೂಡಿಸಿದ್ದಾಗ್ಯದ, ಹೌದಲ್ಲ?
ಕೂಡ್ಸ್ಯಾರ ಕೂಡ್ಸ್ಯಾರ. ಹಾ ಹಾ
ಇವು ಎರಡರ ನಡುವ ನಿನ್ನೆವರೆಗೆ ದೇವರ ಭೇಟಿ ಅದು ಈಗ ಸದ್ಯ ಇಲ್ಲಿ ಅನ್ನದಾಸೋಗಿನೂ ನಡೆದದ.
ಹೌದ್
ಎರಡೂ ಸಂಘಗಳ ನಡುವ ವಿದ್ಯಾದಾಸೋಗಿನೂ ನಡಿಲೆ ಹೇಳಿ ಇಲ್ಲಿ ಡೊಳ್ಳಿನ ಹಾಡಿಕೆ ಹಚ್ಚುದಾಗ್ಯದ.
ಹೌದು ಹೌದು. ಹೌದು ಹೌದು ಹೌದು.
ಮೊಟ್ಟ ಮೊದಲಿಗೆ ನಂದೊಂದು ವಿನಂತಿ ಅದ.
ಏನ್ರಿ ಸರ್ ವಿನಂತಿ?
ಏನಪ್ಪಾ ಅಂತ ಕೇಳಿದ್ರ,
ಹಾ ಹಾ
ದಶಾನನ ರುದ್ರ ಪೂಜೆ ಮಾಡಿ ದಶಕಂಠ ಅನಸ್ಕೊಂಡು ಪರಮಾತ್ಮ ಹೊಲಸ್ಕೊಂಡು ಯಾರು?
ಯಾರ್ರಿ ಸರ?
ಶ್ರೇಷ್ಠ ಭಕ್ತ ರಾವಣ.
ಹೌದು ಹೌದು ಹೌದು.
ನನ್ನಂತ ಭಕ್ತಿ ಜಗತ್ತದೊಳಗೆ ಯಾರು ಇಲ್ಲ. ಯಾವ ಪ್ರಾಣಿ ಪಕ್ಷಿ ನರ ಯಾವತರಿಂದ ನನ್ನ ಪ್ರಾಣಿ ಇಲ್ಲ.
ಹೌದ್
ನಾ ಎಲ್ಲಿ ಸೋಲೆ ಅಪ್ಪ ಅಲ್ಲ ಹೇಳಿ ಅಹಂಕಾರದಿಂದ ನಡೀಲಿತ್ತು ಯಾರು?
ಹಾ ಹಾ.
ದಶಕಂಠ ರಾವಣ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಸರೋವರದೊಳಗೆ ಈಸಾಡ್ತಿರ್ತಕ್ಕಂಥ ಸಹಸ್ರ ಜನನ ಮ್ಯಾಗ ಹೋದ, ತನ್ನ ಕುತ್ತಿಗೆಗೆ ಹಿಡಿದು ಗಚ್ಚಿ ಹಿಡ್ಯಾನೆ ತಂದಿ ಬಂದು ರಾವಣನ ಬಂಧನ ಬಯಲು ಮಾಡ್ದ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ನಾ ಬಹಳ ಶ್ರೇಷ್ಠ ದಿನ ಅಂತೇಳಿ ಬಾಲಿ ಕೊಳ್ಳಿಗೆ ಬಿದ್ದ, ಬಾಲಿ ಎತ್ತಿ ಹೋಗ್ಯಾನ, ಹೋಗಿ ಲಂಕಾದೊಳಗೆ ಬಿದ್ದ. ಅಲ್ಲಿ ಕೂಡ ತಂದಿ ಬಂಧನದಂದು ರಾವಣಗ ಹೊರಗೆ ತಂದಾನ.
ಹೌದು ಹೌದು ಹೌದು.
ಎಲ್ಲಾದ್ರೊಳಗೆ ಸೋಲತ ನಾ ಶ್ರೇಷ್ಠ ಭಕ್ತ ದಿನ ಅಂತೇಳಿ ಪರಮಾತ್ಮಗ ಭೇಟಿ ಆಗ್ಬೇಕತ್ತ ಶಿವ ಪಾರ್ವತಿ ಏಕಾಂತದೊಳಗೆ ಕೂತತ್ ಮುಂದೆ ಹೋಗ್ತಿದ್ದ.
ಏನಾಯ್ತು?
ನಂದಿ ಬಾಗಲು ಹೊರಗೆ ನಿಂತಿ ರಾವಣಗೆ ಹೇಳ್ತದ, ಶಿವ ಪಾರ್ವತಿ ಏಕಾಂತದೊಳಗಾರ ನೀ ಹೋಗ್ಲಾಕ ಹೋಗ್ಬೇಡ ಅಂದ.
ಹೌದು ಹೌದು ಹೌದು. ಏನು?
ಏ ನೀಯಾನ್ ಹೇಳ್ತ ಹೋಗೋನೇನಂತೇಳಿ ನಂದಿಗೆ ಮಾತಾಡ್ದ ಇವ ಶ್ರೇಷ್ಠ ಭಕ್ತ.
ಹೌದು ಹೌದು ಹೌದು.
ಅವಾಗ ನಂದಿ ಏನತ್ತದ, ಎಂತ ಮಂಗ್ಯಾನಂಗ ಮಾಡ್ತೋ, ಮಂಗ್ಯಾನ ಗುಣಗಿಣ ಅದಾವೇನು, ಹತ್ತು ರುದ್ರ ಪೂಜೆ ಮಾಡಿ ಪರಮಾತ್ಮ ಹೊಲಸ್ಕೊಂಡು ನಾನು ಗರ್ವನಿಂದ ಇದ್ರ ಹನ್ನೊಂದನೇ ರುದ್ರಾಗಿ ಹುಟ್ಟಿ ಬಂದು ರಾಮ ನಿನ್ನ ಗರ್ವ ಸುಡ್ತಾನ, ರಾಮ ನಿನ್ನ ಅಹಂಕಾರ ನಷ್ಟ ಮಾಡ್ತಾನ ಅಂತೇಳಿ ಶಾಪ ಕೊಟ್ಟು ನಂದಿ.
ಏನತ್ತಾನ್ರಿಪ್ಪ? ಹೌದು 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 ಹೌದು.
ಈ ನಂದಿ ಶಾಪದ ಪ್ರಕಾರ ಶಿವ ಪಾರ್ವತಿಗೆ ಭೇಟಿ ಆಗಲಾರದೆ ರಾವಣ ಹೊಳ್ಳೆ ಹೋದ.
ಏನಾಯ್ತು? ಹೌದು ಹೌದು.
ಅದ ಅದರಂತೆ ಇಲ್ಲಿ ಏನು ಹೇಳುದದ,
ಏನ್ ಹೇಳುದು ಇದೇ ಯಾಕೆ ಹೇಳ್ಬೇಕಾಗ್ಯದ?
ಈ ಶ್ರಾವಣದೊಳಗೆ ಬಹಳ ಹಾಡಿದ ಸಡುವಿಲ್ದೆ ಕಾರ್ಯಕ್ರಮ ಆಗ್ಯಾವು.
ಹೌದು ಹೌದು.
ಜಗತ್ತದೊಳಗ ಮಾತಿನ ಮುತ್ತ, ಮಾತಿನ ಚಾತುರ್ಯ ಸೊನ್ಯಾಳ ಹನುಮಂತ ಗೌಡ್ರ ಶಿಶುಮಗನಾದ ನನಗ ತಡಜೋಡಿ ಯಾರು ಇಲ್ಲ ಅಂತೇಳಿ ನಿಂಬಲ್ಲಿ ಏನರೇ ಸೂಕ್ಷ್ಮ ಅಹಂಕಾರನಂತದು ಎತ್ತಂದ್ರ ಅದು ಬದಿಗೊತ್ತಿ ಈ ಫಳ್ಯಾಗ ಬರ್ರಿ.
ಸೋನ್ಯಾ. ಹಾ ಹಾ. ಹೌದು ಹೌದು ಹೌದು.
ಅದು ಬದಿಗೊತ್ತಿ ಬಂದ್ರಿ ಈ ಫಳ್ಯಾಂದ ನೀವು ಪಾರಾತೀರಿ ಪರಸು ಮಾಸ್ತರ್ ಅವ್ರ.
ಹಾ ಹಾ.
ಮತ್ತೆ ಎಲ್ಲಿ ಅದೇ ಅಹಂಕಾರ ಜರ್ತಕ್ಕ ಬಂದ್ರಿ ಅಂದ್ರ ಹೆಂಗ ಅಲ್ಲಿ ಹನ್ನೊಂದನೇ ರುದ್ರಾಗಿ ಹುಟ್ಟಿ ಹನುಮಂತ ರಾವಣನ ಅಹಂಕಾರ ನಷ್ಟ ಮಾಡ್ಯಾನಲ್ಲ, ಇಲ್ಲಿ ಈ ಫಳ್ಯಾಗ ಮದಗೊಂಡ ಮುತ್ಯಾನ ಮರಿಯಾಗಿ ಹುಟ್ಟಿ ಪರಸು ಮಾಸ್ತರ್ ಗರ್ವಹರಣ ಮಾಡ್ತನು, ಪರಸು ಮಾಸ್ತರ್ ಗರ್ವಹರಣ ಮಾಡ್ತನು.
ಹೌದು ಹೌದಾ. ಹೌದಾ. ಹೌದು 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 ಹೌದಾ.
ಏನೇ ಹಾಡಿಕೆ ಮಾಡಿದ್ರು ಇವತ್ತು ಎಚ್ಚರ್ಲಿ ಹಾಡಿಕೆ ಆಗ್ಬೇಕಾಗ್ಯದ.
ಹಾ ಹಾ ಎತ್ತಿರ್ಲಿ.
ಯಾಕಂದ್ರ ಇದು ಉಟಿಗಿ ಪುಣ್ಯ ಪೌಳಿ ಅಂದ್ರ ಸಿದ್ಧರು ಶರಣರು ತುಳಿದಂತ ನಾಡದಿದು.
ಹೌದು ಹೌದು ಹೌದಾ.
ಇಲ್ಲಿ ಬಹಳ ಮಹಾಜ್ಞಾನಿಗಳದಾರ.
ಹೌದು ಹೌದಾ.
ಇಲ್ಲಿ ಹೂವಿನ ವ್ಯಾಪಾರ ಮಾಡಬೇಕಾಗ್ಯದ, ಹೂವಿನ ವ್ಯಾಪಾರ ಅಲ್ಲ.
ಹೌದು ಇಲ್ಲ. ಹೌದು ಹೌದು ಹೌದಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಬಹಳ ಭಕ್ತಿ ಭಾವದಿಂದ ಕೂತಿ ಕೇಳಿದ್ರೆ ಅಂದ್ರ ಇವೆರಡೂ ಸಂಘಗಳ ನಡುವ ಎರಡು ವಿಷಯಗಳನ್ನು ಇಡ್ತದ.
ಹಾ ಹಾ. ಹೌದು ಹೌದಾ. ಹೌದು ಹೌದು.
ಆ ವಿಷಯಗಳ ನಂತರ ಎರಡನೇ ಸಂಧಿಗೆ ಒಂದು ಹಾಲು ಮತದೊಳಗ ಪ್ರಶ್ನೆ ಮಾಡ್ತದ.
ಹೌದು ಹೌದು ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕು. ಆಗಾಳಿ ನಮಗ ಹಿರಿಯರು ಒಂದು ಬಂದು ಒಂದು ವಿಷಯ ಹೇಳ್ಯಾರ. ಏನಪ್ಪಾ ಅಂತ ಕೇಳಿದ್ರ, ತಮ್ಮ ಅವ್ವ ಮಗ ಹೆಂಡತಿ ಇವೆಲ್ಲ ಆಗ್ಯಾವು, ಆಶಾ ನಿರಾಶಾ ಭಾಳ ವಿಷಯ, ದಾನ ಧರ್ಮ ಎಲ್ಲ ವಿಷಯ ಆಗ್ಯಾವ ತಮ್ಮ.
ಏನ್ ಹೇಳ್ಯಾರಿ? ಅಪ್ಪ ಹಾ ಹಾ. ಯಾವಾದ್ರಿ ಹೊಸ ವಿಷಯ?
ಜನರೂಡಿ ಒಳಗ ಜನಕ್ಕೆ ಜಲ್ದಿ ತಲೆಗೆ ಹತ್ತುವಂತ ಯಾವ ವಿಷಯ ಇದ್ರ ನೀವು ಇಡ್ರಿ ಅಂತಂದ್ರು.
ಹೌದು ಹೌದು.
ನಮಗಿಂತಲೂ ಜ್ಞಾನಿಗಳು ನೀವು ಅದಿರಿ, ಕೇಳೋರು ಮಹಾಜ್ಞಾನಿಗಳು ಇರ್ತೀರಿ, ನೀವೇ ಒಂದು ವಿಷಯ ಹೇಳ್ರಿ ಅಂದ ಕಾಲಕ್ಕ ಗುರು ಶಿಷ್ಯನಂತ ವಿಷಯ ಅವ್ರು ನಮಗೆ ಹೇಳ್ಯಾರ.
ಹೌದ್ ಹೌದು ಹೌದು ಹೇಳ್ಯಾರ.
ಆ ಹಿರಿಯ ಹಿರಿಯರ ಅಪ್ಪಣೆ ಮೇರೆಗೆ ಈ ಫಳಿ ಒಳಗ ಗುರು ಶಿಷ್ಯನಂತ ವಿಷಯ ನಾವು ಇಡ್ತೇವು,
ಇಡ್ತೇವ್ ಇಡ್ತೇವ್ರಿಪ್ಪ.
ಹೌದಲ್ಲ?
ಹಾ.
ಗುರು ಶಿಷ್ಯ ವಿಷಯದೊಳಗ ಯಾವ ವಿಷಯ ಪರಸು ಮಾಸ್ತರ ಹಿಡಿತಾನಲ್ಲ, ಆ ವಿಷಯ ಬಿಟ್ಟು ವಿಷಯ ಜರ್ತಕ ಬೆಳೆಸ್ಲಿಲ್ಲ ಅಂದ್ರೆ ಇದು ಮದಗೋಳ ಮುತ್ತನ ಮರಿಯಲ್ಲ ತಿಳಿಸಬಾದ ಕೈ ಎತ್ತಿ.
ಹೌದು ಹೌದು. ಹೌದ್ ಹೌದು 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 ಹೌದು.
ಅದಕ್ಕೆ ವಿಷಯ ಬೆಳೆಸಬೇಕಾದ್ರ ಮೂರು ಕಾಂಡಗಳವು.
ಹೌದು ಹೌದು. ಯಾವ್ರಿಪ್ಪ?
ಒಂದು ಭಕ್ತಿ ಕಾಂಡ, ವೈರಾಗ್ಯ ಕಾಂಡ, ಜ್ಞಾನ ಕಾಂಡ.
ಹಾ ಹಾ. ಹೌದ್ ಹೌದು ಹೌದು ಹೌದು.
ಈ ಮೂರು ಕಾಂಡದೊಳಗ ವಿಷಯ ಮೆಟ್ಟಿಲ ಮ್ಯಾಗ ಮೆಟ್ಟಿಲು ಇಟ್ಕೋತು ವಿಷಯ ಬಿಡುಗಡೆ ಆಗ್ಬೇಕಾಗ್ಯದ ಪರಶುಮಾಸ್ತರ್ ಅವರ.
ಹಾ ಹಾ. ಬಿಚ್ಚಿ ಹೇಳ್ಬೇಕಾಗ್ಯದ ಬಿಚ್ಚಿ.
ನೀವು ಬಹಳ ಬಲ್ಲವ್ರು ಅದಿರಿ ಅನ್ನೋ ಈ ಕಾಂಡ ಇವತ್ತು ಹೊರಗೆ ಬಿಡ್ಬೇಕಾಗ್ಯದ.
ಹೌದು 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 ಹೌದು.
ಯಾಕಂದ್ರ ಎಲ್ಲೇ ಹಾಡಿಕೆ ಮಾಡುದಾದ್ರ ಯಾನ್ ತಲೆಯಾಗ ಬರ್ತದ ಅದೇ ಹಾಡಿ, ಅದು ಬರುದು ಬೇರೆ.
ಹಾ ಹಾ. ಇಲ್ಲಿ ಹಾ.
ಮೊಟ್ಟ ಮೊದಲಿಗೆ ಭಕ್ತಿ ಕಾಂಡ, ವೈರಾಗ್ಯ ಕಾಂಡ, ಜ್ಞಾನ ಕಾಂಡದೊಳಗೆ ಇವತ್ತ ಈ ವಿಷಯ ನಡೆಸುನಂತ ಹೇಳಿ ತಮಗೆ ವಿನಂತಿ ಮಾಡಿ, ಅದಕ್ಕೆ ಬಹಳ ಮಾತಾಡಲಾರ್ದೆ ತಮ್ಯಾರಿಗೂ ವಜ್ಜಾಗಲಾರ್ದೆ ಯಾವ ರೀತಿ ತಮ್ಮ ಮಕ್ಕಳು ಮಲಮೂತ್ರ ವಿಸರ್ಜನೆ ಮಾಡಿದಾಗ ಇದು ನನ್ನ ಕೂಸ, ಇದು ನನ್ನ ಮಗು, ತಿಳಿದು ತಿಳಿಲಾರ್ದೆ ಮಾಡ್ಯಾದ ತಿಳಿ ಅದಕ್ಕೆ ತೊಳೆದು ಬಳದು ಮುದ್ದಾಡ್ತೀರಿ.
ಹೌದಾ? ಹೌದು ಹೌದು. ಹೌದು ಹೌದು. ಹಾ ಹಾ. ಹೌದು
ಇವತ್ತು ಸಂಜೆವರೆಗೆ ಇವೆರಡೂ ಮಕ್ಕಳುಗಳ ನಡುವ ಏನರೇ ಅಲ್ಪದೋಷಗಳು ಬಾರ್ಸಾಡುವಂಥ ವಾದ್ಯಗಳಲ್ಲಿ ಆಗಲಿ, ಮಾತಾಡ್ತಿರ್ತಕ್ಕಂಥ ಮಾತಿನೊಳಗೆ ಆಗಲಿ ಆಯ್ತಪ್ಪ ಅಂದ್ರ ಆ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡ್ತಿರತ್ತೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿಗಳನ್ನು ಹೇಳಿ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲು ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು ಹೌದು. ಹೌದು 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 ಹೌದು. ಪಾಳಿ ಕೊಟ್ಟು ಬಿಡೋಣ.